ಕೃಷಿ ಬದುಕಿನ ಭಾಗವಾಗಬೇಕಾಗಿದ್ದ ಕೆಸರುಗದ್ದೆಗಳು ಗ್ರಾಮೀಣ ಪರಿಸರದಿಂದ ಮರೆಯಾಗುತ್ತಿವೆ. ಗ್ರಾಮೀಣ ಬದುಕಿನ ಪರಿಚಯವನ್ನು ಯುವಜನತೆಗೆ, ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಶಾಸ್ತಾರ್ ಫ್ರೆಂಡ್ಸ್ ಹಾರ್ಪಳ ನೆಲ್ಯಾಡಿ ಮೊದಲ ಪ್ರಯತ್ನವಾಗಿ ತುಳುನಾಡಿನ ಕ್ರೀಡೆಗಳನ್ನು ಪರಿಚಯಿಸಲು ಕ್ರೀಡಾಕೂಟ ಕೆಸರು ಡೊಂಜಿ ಗೌಜಿ ಕೆಸರುಗದ್ದೆಯಲ್ಲಿ ವಿವಿಧ ಆಟೋಟ ಮತ್ತು ಮನೋರಂಜನಾ ಕ್ರೀಡೆಗಳು ಮತ್ತು ಹಗ್ಗಜಗ್ಗಾಟ ಪಂದ್ಯಗಳನ್ನು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದನೇ ಆದಿತ್ಯವಾರದಂದು ಶ್ರೀ ಶಾಸ್ತಾರೇಶ್ವರ ದೇವಸ್ಥಾನ ಕುತ್ರಾಡಿ ಹಾರ್ಪಳ ನೆಲ್ಯಾಡಿಯ ದೇವಸ್ಥಾನದ ಮುಂಭಾಗದ ಗದ್ದೆಯಲ್ಲಿ ನಡೆಸಿತು. ಉದ್ಯಮಿ ಕುಶಾಲಪ್ಪಗೌಡ ಪೂವಾಜೆ ದೀಪ ಬೆಳಗಿ ಉದ್ಘಾಟಿಸಿ ಶುಭ ಹಾರೈಸಿದರು. ಶಾಸ್ತಾರ ಫ್ರೆಂಡ್ಸ್ ಹಾರ್ಪಳ ಇದರ ಅಧ್ಯಕ್ಷ ಸತೀಶ್ ಅಧ್ಯಕ್ಷತೆ ವಹಿಸಿದ್ದರು. ದೈಹಿಕ ಶಿಕ್ಷಕ ಕುಶಾಲಪ್ಪ ಮುಖ್ಯ ಅತಿಥಿಗಳಾಗಿ ಕ್ರೀಡೆಗಳು ಮನಸ್ಸಿಗೆ ಮುದ ನೀಡುವಂತಹದ್ದು, ಅದರಲ್ಲೂ ಕೃಷಿಕರ ಬದುಕಿನ ಭಾಗವಾದ ಕೆಸರುಗದ್ದೆಯಲ್ಲಿ ನಡೆಯುವ ಕೂಟಗಳು ಆರೋಗ್ಯದಾಯಕ ಎಂದರು.
ಹೊರ್ತು ಕಲೆಪುನಂಚಿನ ನಮ್ಮ ಭಾಗ್ಯ ಸೌಭಾಗ್ಯ ನಮ್ಗೆ ಬೋಡು ಅಂಚಿನ ಒಂಜಿ ಸೌಭಾಗ್ಯ ನಮಕ್ ಕೊರು ಇನಿ ನಮಕ್ ಕಲ್ಪಿಸಾದ ಕೊರ್ತೀರಿ ಅಂತ ಅವು ಅದೇ ಆತ ಅವು ಅವತ್ತಂದೆ ಮಣ್ಣಡು ಕೆಲವಾರು ರೋಗಲೇನು ನೇರವಾದ ನೇರವಾದ ನಿವಾರಣೆ ಮನ್ಪುನ ಶಕ್ತಿ ಇಲ್ಲ ದುಂಬು ಇತ್ತನಿಗೆ ಅದನ್ನ ಇತ್ತೆಲ್ಲ ಉಂಡು. ಆಂಡ ಇತ್ತ ಒಂಚೂರು ಕ್ಷೀಣವಾದ ಪೋತುಂಡು. ದಾಯ ಪಂಡ ನಮ್ಮ ಕೃತಕವಾಗಿ ಮನ್ಪುನಂಚಿನ ರಸಗೊಬ್ಬರನು ಪಾಡಂದೆ ಒವ್ವೋ ವೈಜ್ಞಾನಿಕವಾದ ಮನ್ಪುನಂಚಿನ ನಮ್ಮ ಆಯ್ನಾತ್ ಬೇಗನೆ ಆಯ್ನಾತ್ ಹೆಚ್ಚು ಫಲ ಬೋಡು ಪನ್ಪುನ ಒಂಜಿ ಉದ್ದೇಶಡು ಬೇತೆ ಬೇತೆ ರೀತಿದ ರಸಗೊಬ್ಬರನು ಪಾಡೊಂದಿಲ್ಲ. ಐಡ್ದಾವರ ಮಣ್ಣದ ಕೆಲವೊಂಜಿ ಸತ್ವಗಳನ್ನು ನಮ್ಮ ಕಲೆ ಹೊಂದಿದ್ದ. ಆಂಡ ಇನಿ ಮಾತ ಜನಕ್ಕುಲೆಗೆಲ್ಲ ಗೊತ್ತಾತಂಡು ಒಂಜಿ ಚೂರಾಂಡಲ ರಾಸಾಯನಿಕ ವಾಹಿನಿಯನ್ನು ಬುಡುದು ಸಾವಯವ ವಾಹಿನ ಅಂಚಿನ ಗೊಬ್ಬರಗಳನ್ನು ಪಾಡೋದು ನಮ್ಮ ಮಣ್ಣನ್ನು ಹದವಾದ ದೀಡು ನೋಡು ಪನ್ಪುನ ಒಂಜಿ ಪರಿಕಲ್ಪನೆ ಇತ್ತ ಇತ್ತ ಆವೊಂದುಂಡು. ಬೊಕ್ಕ ದುಂಬು ಒಂಜಿ ಆತ್ ಜನ ಮಣ್ಣುಡು ಆಪುನಂಚಿನ ಗೆಡ್ಡೆಗೆನಸುಲು ಪಂಡ ಕೆರೆಂಗುಪ್ಪು ಅತಂಡ ನನ್ನದಾದ ಸುವರ್ಣ ಗೆಡ್ಡೆನ ಅತಂಡ ಸೋನೆ ಕೆರೆಂಗ ಇಂಚಿನ ಮಾತ ಇತ್ತಂಡು ಐನು ಪೂರ ತಿನ್ನೊಂದಿತ್ತೆರಿಗೆ. ಅಂಡ ಇತ್ತೆ ನಮ್ಮ ನಂಗೆ ಅವು ಆಪುಜಿ ಇಲ್ಲಡ ಇತ್ತನಲ್ಲ ಆ ಒಂದಿಜ್ಜಿ ದಾಯಿಗೆ ಪಂಡ ಎಡ್ಡೆ ಆಪುಜಿ ಕಿರ್ಮುಂಡು ಅಂಚೆ ಇಂಚಿನ ಪನ್ಪುಣ ಒಂಜಿ ಕಾರಣಗಳು ಕೊರೊಂದು ನಮ್ಮ ಐನು ದೂರ ಮಂತೊಂದುಲ್ಲ. ಒಂದು ನಮ್ಮ ಮಾತ್ರ ಪನ್ಪುನ ಪ್ರತಿ ಊರಿಲ್ಲ ಪನ್ಪುನಂಚಿನ ವಿಚಾರಗಳು ವೈಜ್ಞಾನಿಕವಾದಲ ಪ್ರೂವ್ ಆಯಿನ ಅತಂಡ ಸಾಧಿಸಲ್ಪ ಅಂಚಿನ ಐಕಾತ್ರ ಪನೊಂದುಲ್ಲೇರು ಮಾತೆರ್ಲ ಹಿರಿಯರುಪ್ಪು ಕಿರಿಯರುಪ್ಪು ದಿನೊತ್ತ ಒಂಜಿ ಅರ್ಧ ಗಂಟೆ ಅಂಡಲ ಇಂಚಿನ ಒಂಜಿ ಆ ಗೊಬ್ಬುದ ವಿಚಾರಡು ಕೇವಲ ಗೊಬ್ಬನ ಕೆಸರಡು ಗೊಬ್ಬನ ಮಾತ್ರ ಅತ್ತು ಪಿದ ಎಂಚಿನಲ್ಲ ಕಬಡ್ಡಿ ಗೊಬ್ಬನ ಮಾತ್ರ ಅತ್ತು ಹೂವಲ್ಲ ಮನಸ್ಸು ಕೇಂದ್ರೀಕರಿಸಕ ಉಪರಂಚಿನ ಒಂಜಿ ಗೊಬ್ಬುನು ನಮ್ಮ ಅಳವಡಿಸ್ಕೊಳ್ಳೋಡ್ಗೆ ನಮ್ಮ ಶರೀರಡು ಅತನ ನಮ್ಮ ಜೀವನಡು ಐನ ಮುಂದಾದ್ಕೊಂಡು ಹೋದ್ಬೋಡಿಗೆ ಅಂಚಾಣ ನನಗ ನಮ್ಮ ಶರೀರ ಬೊಕ್ಕ ಮನಸ್ಸು ಒಂಜಾದ ನಮ್ಮ ಆರೋಗ್ಯ ವರ್ಧನೆ ಆವೊಂದುಂಡು ಪನ್ಪುಣ ಒಂಜಿ ತಿಕ್ಕದುಂಡು. ಈ ಶಾಸ್ತಾರ ಫ್ರೆಂಡ್ಸ್ ಸರ್ಕಲ್ ಪನ್ಪುಣ ಒಂಜಿನ ಉಂಡ ಇನಿತ ದಿನಟು ನಮ್ಮ ಈ ಊರಿಗೊಂಜಿ ಪರ್ಬ ಬಹುಶಃ ಮಾತೆರೆಗಳ ಖುಷಿ ಆವೊಂದುಂಡು ಖುಷಿ ಆವೊಂದುಂಡು ಮಾತೆರೆಲ್ಲ ಬರೋಂದುಲ್ಲೇರು, ಬಹುಶಃ ನಾನೆಲ್ಲ ಬರೋಂದುಲ್ಲೇರು, ನಾನಾತು ಜನ ಬರೋಂದುಲ್ಲೇರು. ಅಕ್ಲೆ ಮಾತೆರೆಗಳ ಈ ಕ್ಷೇತ್ರಡು ಎಡ್ಡೆ ಆರೋಗ್ಯ ತಿಕ್ಕಡು, ಎಡ್ಡೆ ಸೌಭಾಗ್ಯ ತಿಕ್ಕಡು, ಅಂಚನೆ ಯಶಸ್ಸು ಆವಡು ಪನ್ಪುನೊಂಜಿ ಪಾತೆರೆಲ್ಲ ಪನ್ನೊಂದು.
ವೇದಿಕೆಯಲ್ಲಿ ಸುಂದರಗೌಡ ಅತ್ರಿಜಾಲು, ಶಿವರಾಮಗೌಡ ಮಕ್ಕಿಗದ್ದೆ, ರವಿ ಬಳಾಲು, ರವಿಚಂದ್ರಗೌಡ ಅತ್ರಿಜಾಲು, ರಘುನಾಥ ರೈ ಹಾರ್ಪಳ, ಶ್ರೀಯುತ ಸಿಂಗ, ನವೀನ್ ಕೊಪ್ಪ, ಕುಶಾಲಪ್ಪಗೌಡ ಮರುವೋಡಿ ಮೊದಲಾದವರು ಉಪಸ್ಥಿತರಿದ್ದರು. ಸುರೇಶ್ ಪಡಿಪಾಂಡ ಸ್ವಾಗತಿಸಿದರು. ಶೀನಪ್ಪಗೌಡ ನಿರೂಪಿಸಿ ಪ್ರಕಾಶ್ ರಾಮನಗರ ಧನ್ಯವಾದ ಸಮರ್ಪಿಸಿದರು. ನಂತರ ನಿವೃತ್ತ ಸೇನಾನಿ ಪ್ರವೀಣ್ ಕುಮಾರ್ ಅವರು ಕ್ರೀಡಾಕೂಟದ ಅಂಕಣ ಉದ್ಘಾಟಿಸಿ ಕ್ರೀಡಾಳುಗಳಿಗೆ ಶುಭ ಹಾರೈಸಿದರು.
ಈ ಒಂದು ಪ್ರೋಗ್ರಾಮ್ ಅನ್ನು ನಾನು ವಾಟ್ಸಪ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದಾಗ ನನ್ನ ಗ್ರೂಪ್ ಉಂಟು, ಆರ್ಮಿ ಗ್ರೂಪ್ ಅಲ್ಲಿ ಒಂದು ಎರಡು ಸಾವಿರ ಜನರು ಅದಕ್ಕೆ ಎಲ್ಲರೂ ಶುಭ ಹಾರೈಸಿದ್ದಾರೆ. ಎಲ್ಲರೂ ನಿಮಗೆ ಶುಭಾಶಯ ಆಗಲಿ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಇದು ಎಲ್ಲ ಸೈನಿಕರ ಪರವಾಗಿ ನಾನು ಶುಭಾಶಯ ಕೋರುತ್ತಿದ್ದೇನೆ.
ಖ್ಯಾತ ನಿರೂಪಕ, ಹಗ್ಗಜಗ್ಗಾಟ ಪಂದ್ಯಗಳ ಅನುಭವಿ ವೀಕ್ಷಕ ವಿವರಣೆಕಾರ ಸುರೇಶ್ ಪಡಿಪಾಂಡರ ನೇತೃತ್ವದಲ್ಲಿ ಕ್ರೀಡಾಕೂಟದ ವಿವಿಧ ಸ್ಪರ್ಧೆಗಳು ನಡೆದು ನೂರಾರು ಮಕ್ಕಳು, ಯುವತಿಯರು, ಯುವಕರು ಸ್ಪರ್ಧೆಯಲ್ಲಿ ಪಾಲ್ಗೊಂಡರು.
ಒಂಜಿ ಉದ್ದೇಶ ನಮ್ಮ ಮೇಲಿನ ಪ್ರೀತಿ ಮತ್ತು ಶಾಸ್ತಾರ ಫ್ರೆಂಡ್ಸ್ ಯಾವತ್ತೂ ಕೂಡ ನಮ್ಮೊಟ್ಟಿಗೆ ಸಿಗ್ತಾರೆ. ಕೆಸರಿನ ಲೆವೆಲ್ ಮಾದರಿಯ ಪಂದ್ಯಾಟ ಕೇರಳ ಶೈಲಿಯಲ್ಲಿ the top and top ಏಳು ತಂಡಗಳಲ್ಲಿ ಇದು ಒಂದು ಅಂತ ಹೇಳಿಕೊಳ್ಳಿಕ್ಕೆ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಶ್ರೀಯುತ ಕುಶಲಪ್ಪಗೌಡ ಮರವಾಡಿ ಅವರಿಗೆ ಸ್ಮರಣಿಕೆ ನಿಂತು ಗೌರವಿಸಬೇಕು. ಅತಿ ದೂರದಿಂದ ಬಂದಿದ್ದೀರಿ.
Come on guys, come on.
ಬಲ, ಬಲ, ಇಡಿ, ಬಲ, ಇಡಿ.
ಅಲ್ಲೇ ಬುಡಿಯೇರೆ.
ಈ ನಮನೆ ಸುತ್ತ ಒಂದು ನಮ್ಮ
ಒಂದು ಮತ್ತು ಎರಡನೇ ತರಗತಿಯ ಹುಡುಗರ ಓಟದ ಸ್ಪರ್ಧೆ.
ಆಹಾ, ಅತ್ಯಂತ ಸುಂದರವಾಗಿ ಮೂಡಿ ಬರ್ತಾ ಇದೆ. ಚಪ್ಪಾಳೆ ಬೇಕು, ನಿಮ್ಮೆಲ್ಲರ ಚಪ್ಪಾಳೆ ಬೇಕು. ಆಹಾ, ಒಂದು ಮತ್ತು ಎರಡನೇ ತರಗತಿ ಹುಡುಗರು ಅಲ್ಲಿ ಬರ್ಕೊಳ್ಳಿ. ಕೆಸರಡು ನಿಗೌಜಿಯ ಪ್ರಥಮ ಪಂದ್ಯಾಟದ the first prize goes to name please. ಕೊಂಡು ಓಡಾಡುವ ಯೋಗ್ಯತೆ ಮಹೇಶ ಇಡೀ ಡಿವಿಷನ್ ಅವರಿಗೆ thank you please.
ಕೆಸರ್ ಡೊಂಜಿ ಗೌಜಿ ಕಾರ್ಯಕ್ರಮಕ್ಕೆ ಗಂಗಾಧರ್ ಶೆಟ್ಟಿ ಹೊಸಮನೆ, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ನೆಲ್ಯಾಡಿ ಆಗಮಿಸಿರುತ್ತಾರೆ.
ಆಹಾ, ಚಪ್ಪಾಳೆ ಬರಬೇಕು, ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಸರ್, ತಮ್ಮನ್ನು ಗುರುತಿಸಿದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ. ಅಂಚನೆ ಈ ಸ್ಪರ್ಧೆ ನಡೆಯಲಿಕ್ಕಿದೆ. ಪ್ರಥಮ ಸುತ್ತಿನ ಪ್ರಥಮ, ದ್ವಿತೀಯ, ತೃತೀಯ.
ಎಸ್ ರೆಡಿ, ವಿಸಿಲ್ ಬರುತ್ತೆ, ಆಗ ಓಡಿದ್ರೆ ಆಯ್ತು. ಓಕೆ, ಒಂದು ಮತ್ತು ಎರಡು ಮೂರು ಕಾಣಬೇಕಾಗಿದೆ.
ಚಪ್ಪಾಳೆ ಬೇಕು, ತಮ್ಮೆಲ್ಲರ ಚಪ್ಪಾಳೆ ಪ್ರೋತ್ಸಾಹವಾಗಿ ಮೂಡಿ ಬರ್ತದೆ. ಎಸ್ ಅವರನ್ನು ಕಳಿಸಿ.
ಆತ್ಮೀಯರೇ, ನಮ್ಮ
ಈ ಸಂದರ್ಭದಲ್ಲಿ ವಿಷ್ಣುಮೂರ್ತಿ ಗೆಳೆಯರ ಬಳಗ ಪಡಬೆಟ್ಟು ನಿಮ್ಮನ್ನು ಕೂಡ ಆತ್ಮೀಯ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡಿದ್ದೇವ. ಓಹೋ ಮಾಸ್ಟರ್, ಮಹೇಶನ ಹತ್ರ ವಿಚಾರಣೆ ಮಾಡಿಕೊಂಡು ಅಂಗನವಾಡಿ ಮಕ್ಕಳ ಸಮಾಧಾನಕರ ಬಹುಮಾನ ಅಲ್ಲಿ ಕೊಡುವಂತದ್ದು. ಎಸ್ ಓಕೆ ರೆಡಿ ಇರಿ.
ಮೂರು ಮತ್ತು ನಾಲ್ಕನೇ ತರಗತಿ.
ಕರಿನ ಏಳು ವರ್ಷಕ್ಕೂ ನೂಜಿ ಉಳ್ಳಾಲ್ತಿ ಅಪ್ಪಿ ಪ್ರೇಮಕ್ಕ ಬನ್ನಿ ಬನ್ನಿ. ಖುಷಿ ಅಣ್ಣ ಮ್ಯಾಚಿಗೆ ಬರ್ತದೆ.
ಬಾರಿ ಖುಷಿ ಆಂಡ್.
ಒರಂಬ ಜನಕ್ಕೆ ಮಟ್ಟು ಸುಧೀರ್ ನೆಲ್ಯಾಡಿ Nesara World ಚಾನೆಲ್ ನ ಸುದ್ದಿ ಮಾಧ್ಯಮದ ಮಿತ್ರರ ನಮ್ಮೊಟ್ಟುಗಳ ಬಲ್ಪು ಮತ್ತೆ ರೀತಿಯ ನಮ್ಮೊಟ್ಟಿಗೆ ಸೇರಿದ್ದಾರೆ. ಇನ್ನೊಂದು ಸರ್ತಿ ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ಕಾರ್ಯಕ್ರಮ ಎಸ್, ಒಂದು ನಿಮಿಷ. ಅಭಿನಂದನೆಗಳು. Pictures pictures Rana Ramachandra is responsible. Ramachandra ಎಲ್ಲಿದ್ದೀರಿ? ರಾಮಚಂದ್ರ ಮುಟ್ಸಬೇಕು. ಸ್ವರೂಪ್ ಶೆಟ್ಟಿ. ಇಲ್ಲ, ಇದು ಲೀಗ್ ಅಲ್ಲ, ಇದು ನಾಕ್ಔಟ್ ಮ್ಯಾಚ್. ಇಲ್ಲ ಇಲ್ಲ, ಸಿಸ್ಟಮೇ ಇಲ್ಲ.
ಪ್ರಾರಂಭದ ಮುಪ್ಪತ್ತು ಜನ ಸದಸ್ಯರಿದ್ದ ತಂಡ ಇನಿ ನಲವತ್ತ ಮೂರು ಜನ ಉಳ್ಳೇರು. ತಿಂಗಳು ರಡ್ಡು ಮೀಟಿಂಗ್, ಪತ್ತು ತಾರೀಕು ಬುಕ್ಕ ಇರುವತ್ತೈದು ತಾರೀಕದ ಮೀಟಿಂಗ್. ತಿಂಗಳು ರಡ್ಡು ಶ್ರಮದಾನ, ದೇವಸ್ಥಾನ, ದೈವಸ್ಥಾನ, ಭಜನಾ ಮಂದಿರ, ಶಾಲೆ. ಕರಿನ ವರ್ಷ ಎರಡು ಸಾವಿರದ ಇಪ್ಪತ್ತನೇ ಸಾವಿರ ಇಪ್ಪತ್ತ ಒಂಬತ್ತು ಶ್ರಮದಾನ ಮಾಡುವಂತ ಸಂಘ ಇದ್ರೆ ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಳ. ಐನ ಒಟ್ಟುಗು ಈ ಜಿಲ್ಲೆ ಬುಕ್ಕ ಬೇತೆ ಬೇತೆ ಜಿಲ್ಲೆಗೆ ಪೋತುಲ ಕರಿನ ವರ್ಷ ಸೀಸನ್ ಹೈಯೆಸ್ಟ್ ಪ್ರಶಸ್ತಿ ಕೊಡ್ತಂಚಿನ ತಂಡ ಇತ್ತಿಂದಾಂಡ ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಲ. ನನಂಚ್ ಓಲಾಂಡ್ಲ ಏರಾಳ ತೀರು ಪೋತಿತ್ತಿರ್ನಾಂಡ ತೀರು ಪೋನಾಗ ಮೂಜಿ ಕಡೆಕ್ ಆ ಇಡೀ ಕಣಕ್ಕ ಮಲ್ಪನೆಡ್ದು ಮತ್ತು ನಂಚಿನ ಆ ದೇಹ ತುಂಬು ನಂಚಿನ ಪುಣ್ಯದ ಕಾರ್ಯ ಎಂಕಲ ಮೂಜಿ ದೇಹ ಕೊರ್ನ ಪಂಚಿತ್ತಿನ ಶಾಸ್ತಾರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಲ. ಆ ರೀತಿಯ ವ್ಯವಸ್ಥೆಗೆ ಕೈ ಜೋಡಿಸಿದ್ದಾರೆ. ಏರಾಂಡ್ಲ ಶ್ರಮದಾನ ಮತ ಮಲ್ಪನಾಗ ಇತ್ತಿಂದಾಂಡ ಎಕ್ಕಳಿಗೆ ಪತ್ತು ತಾರೀಕು ಬುಕ್ಕ ಇರುವತ್ತೈದು ತಾರೀಕು ದುಂಬು ತೆರಿಪಂಡ ಎಕ್ಕಳೈನ ಮೀಟಿಂಗ್ ಪಾಸ್ ಮಾಡ್ತದೆ. ಆ ಕಾರ್ಯಕ್ರಮನ ಈಗಲೇ ಮಲ್ತುಕೋರು ಪಾಂಡ ಐನಾತ್ ರಾತ್ರಿದ ಬೇಲೆ ಎಕ್ಕಳ ದೀವಂತ ದಯಬಂಡ ಎಕ್ಕಳ ಶಾಸ್ತಾರ ಫ್ರೆಂಡ್ಸ್ ಮಾತ ಜವಣಿಲ್ಲ ಕೂಲಿ ಬೇಲೆಗೆ ಹೋಪನಾಗ ಅದಕ್ಕೋಸ್ಕರ ನಿಕಡ ಭಿನ್ನ ಮಲ್ತಂದು ಅಗ್ಲಿಗೆ ಮಾತ್ರ ಆ ವ್ಯವಸ್ಥೆಯನ್ನು ತೊಡಗಿಸಿಕೊಳ್ಳುವವರು ನಮ್ಮ ಪಗ ಪಗ ಐಟ್ ಮೂಜಿ ಜನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದಾರೆ. ಬಂಧುಗಳೇ, ಹಗ್ಗ ಜಗ್ಗರ ಇತಿಹಾಸದಲ್ಲಿ ಅದು ಕೂಡ ನನ್ನ ಕ್ಯಾರಿಯರ್ ನಲ್ಲಿ ಗ್ರೇಡ್ ಮಾದರಿತ ಐವರೇ ಗೊಬ್ಬ ತಿತ್ತಿನಾಂಡ ಗೆತ್ತುನಂಚಿನ ಕಡಬ ತಂಡ ಶ್ರೀರಾಮ ಯುವಕ ಮಂಡಲ ಕಡಬ ರಾಮಣ ಚಪ್ಪಾಳೆ ಕೊಟ್ಟವರನ್ನು ಅಭಿನಂದಿಸಬೇಕು. ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ, Jeevan Panja is M S C student ಕುಡ್ಲದ ಕೊನಾಜ ಯೂನಿವರ್ಸಿಟಿ. ಒಮ್ಮೆ ಕೈ ಎತ್ತಿ ಜೀವನ್, ಒಂದು ದೊಡ್ಡ ಚಪ್ಪಾಳೆ ಕೊಟ್ಟವರನ್ನು ಅಭಿನಂದಿಸಬೇಕು. ಆ ಸಂತೋಷ್ ಅಂಚನೆ ಅಗಲ ಟೀಮ್. ಈಗ ಎಲ್ಲರತ್ರ ಮಾತಾಡಿ ಆಯ್ತು. ಸಂತೋಷ್ ಅಣ್ಣ ನಿಗರ ನೀಡದಲ್ಲಿ ತುಕ ಬಲೆ ರಡ್ಡಿ ಜನರ ಬಲೆ. ಫ್ರೆಂಡ್ಸ್ ನೆಲ್ಯಾಡಿ ಬಿ, ಸಾಯಿ ಫ್ರೆಂಡ್ಸ್ ಮೊಗರು ಬಂದಾರು ಬಿ. ಅಂಕಣಕ್ಕೆ ಬನ್ನಿ.
ಕಡೆ ಬರಬೇಕು. ಸಾಯಿ ಫ್ರೆಂಡ್ಸ್ ಮೊಗರು ಬಂದರು ಇಳಿದಿರಿ. ಉಪ್ಪಿನ ಸಾಯಿ ಫ್ರೆಂಡ್ಸ್ ಮೊಗರು ಬಂದರು. ಎಸ್ ಬನ್ನಿ ಫಾಸ್ಟ್. ಈ ಸಂದರ್ಭದಲ್ಲಿ ಎಸ್ ರೆಡಿ ರೋಬಡೈಟ್ ಎಸ್ ರೆಡಿ ಆರಂಭಗೊಂಡಿದೆ. ಆರಂಭದ ಭಾಗದಲ್ಲಿ ಯಥಾಸ್ಥಿತಿಯಲ್ಲಿದೆ ಹಗ್ಗ. ಈಗ ಅಲ್ಪ ಇಂಚುಗಳಷ್ಟು ಮುನ್ನಡೆಯಲ್ಲಿ ಶಾಸ್ತಾರ. ಚಪ್ಪಾಳೆ ಬರಬೇಕು ಪ್ಲೀಸ್ ಎವರಿಬಡಿ, ಬಿಗ್ ರೌಂಡ್ ಆಫ್. ಆಹಾ, ಈಗ ಮುನ್ನಡೆಯೊಂದಿಗೆ ಅಂಕಣದಲ್ಲಿ ಆಟ ಮುಂದುವರಿಸ್ತಾ ಇದೆ. ಆ ಭಾಗದಲ್ಲಿ ಸಾಯಿ ಫ್ರೆಂಡ್ಸ್ ಮೊಗರು ಬಂದರು. ಸಾಯಿ ಫ್ರೆಂಡ್ಸ್ ಮೊಗರು ಬಂದರು ಬಿ ಹಾಗೂ Shastara friends Nelyadi B. Yes music Preetham.
ಸಂಘಟನೆಯಲ್ಲಿ ಸೇರ್ತದೆ. Plus one S M D ಇದರ ಬಗ್ಗೆ ನಾನು ಹೇಳಲೇಬೇಕು. ಬಾರ್ದು ಆ ಕಾಂಕ್ರೀಟ್ ಪುಗೆಲಿಗೆ ಬಲ್ಲು ಬಾರ್ದು ರಿಟರ್ನ್ ವೈಪುರಂಚನ ಮಂಡಕೋಲು ಅಂಚ ಮಾಡಿದೀನಿ ವಿನ್ನಾವರ್ದು ಬತ್ತಿರತ್ತಾಗಲು ಸಂಘಟನೆಗೆ ಹರಿಶಣ್ಣ ನಿಕ್ಲು ವಿನ್ ವಿನ್ ನಿಕ್ಲು ಐಕೆ ಅಲ್ಲೇ ಉಂಟು ಮಾಡಿ. ಎಸ್ ಎಂ ಡಿ ದೊಡ್ಡ ಚಪ್ಪಾಳೆ ಮಾಡಿ. S M D Sullia please everybody please. ಇದು ಒಂದು ತಂಡ ಅಂದ್ರೆ ಹೈ ಕ್ವಾಲಿಫೈಡ್ ಟೀಮ್. ಮುಗಲೆಗೆ ಗ್ರೌಂಡ್ ಅಭ್ಯಾಸ ಇದೆ ಬಣ್ಣ ಅಡಿಪುಣ ಮಿಸ್ಟರ್ ಕೇಶವ ಸ್ವರೂಪ್ ಶೆಟ್ಟಿ ಒಡಗಿ ಎನ್ಮ ಜನ ಒರಿ ಹೆಚ್ಚುವರಿ ಆಟಗಾರ ಆ ಲೆಕ್ಕ ಮತ್ತು ಸರಿ. ಹಾ ಒಂಚೂರು ಉಂತೆರ ಬಿಡ್ಲಿ. ಎಸ್ ಎರಡು ನಿಮಿಷದ ಆಟ. Beautiful beautiful.
ಕಡೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮುಂದಕ್ಕೆ ಎರಡನೇ ಪಂದ್ಯಾಟ. ಆ, ಇದು ಕೇರಳ ಶೈಲಿ ಆಟ. ಇದು ವರ್ಕೌಟ್ ಆಪಿಜಿ ಮುಲ್ಪ. ಇದು ಕೆಸರು ಆದ್ರೂ ಪ್ರಯತ್ನವನ್ನು ಬರ್ತಾ ಇದ್ದಾರೆ. ಇದು ಆಟ ಈಗ ಇದೆ. ನೋಡಿ. ಆ, ಚೂರು ಚೂರು ಬರ್ಲಿ. ಆ ಪೂಜೆ ಆಂಡಲ ಮಲ್ಲೆಜ್ಜಿ ಇದು ಎಸ್ ಆಟಗಾರರನ್ನು ಹೊಂದಿರುವಂತಹ ಒಂದೇ ತಂಡದಲ್ಲಿ ಹೊಂದಿರುವಂತಹ ಈ ರಾಜ್ಯದ ಏಕೈಕ ತಂಡ ಇದ್ರೆ ಓ ಪ್ಲಸ್ ಸ್ಟಾರ್ ಮರಿಕೆ. ಪ್ಲೀಸ್ ಕೊಂಚ ಖುಷಿ ಅಣ್ಣ, ಬೇಜಾರಲ್ಲ ಸೋತನೆ. ಖುಷಿ ಅದು ಕಾಂಕ್ರೀಟ್ ಇದ್ರೆ okay. Yes yes Tamil, thank you. Yes ತಂಡ ನೀವು ಎಲ್ಲಿ ವಿನ್ನದ್ದು? ಪ್ರಥಮ ಮ್ಯಾಚಿನ ವಿನ್ನರ್ಸ್ ಶಾಸ್ತಾರ ನೆಲ್ಯಾಡಿ ಮತ್ತು ಶಾಸ್ತಾರ ನೆಲ್ಯಾಡಿ ಎ ಒಟ್ಟಿಗೆ ಆಡಬೇಕು. ಈಗಲ ತಾಕತ್ತಿತ್ತೆ ಗೊತ್ತಾವು. ಎಸ್ ಎಸ್ ಅಂಕಣ ಬದಲಾವಣೆ ಮಾಡಿಕೊಳ್ಳಿ. ಇಡೀ ರಾಜ್ಯ ಆ ಒಂದು ಆಟ ಸುಲಭ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಈ ಭಾಗದಲ್ಲಿ ಶಾಖೆಯನ್ನು ಮಾಡಿಸುವ ಮುಖಾಂತರ ಕೆಲಸವನ್ನು ನಿರ್ವಹಿಸ್ತಾ ಇರುವವರು ಶ್ರೀಯುತ ವಂದನ್ ಅಶ್ವತ್ಥ ಗೆಳೆಯರ ಬಳಗ ಹೊಸಬಲ್ಲಿ ನಿಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡಿದ್ದಾರೆ. ಎಸ್ ತೈಪಿಲ ತೈಪಿಲ ಕ್ರೀಡಾ ಸೇವಾ ಸ್ವಾಮಿ ಹರೀಶ್ ಶಫಿ ಹರಿ ಮರಿಕ್ ಆಸಿಫ್ ಗೊತ್ತಿತ್ತು ನಿಮಗೆ ವಿನ್ ಆಗ್ಬೋದು ಏನಾಗ್ಬೋದು ಅಂತ ಗೊತ್ತಿತ್ತ ಪುತ್ತೂರು ಬಿದಾಡ್ನಾಗ? ಎಕ್ಸಾಕ್ಟ್ಲಿ ಕೆಸರಿನಲ್ಲಿ ಜಾಲಿಗೆ ಬಂದ್ರು ದೊಡ್ಡ ಚಪ್ಪಾಳೆ ಕೊಡ್ಬೇಕು ಅವರಿಗೆ. ಗ್ರಿಪ್ ಪಂದ್ಯಾಟದ ಆಟಗಾರರು ಇದರಲ್ಲಿ ಭಾಗವಹಿಸಲು ಕಷ್ಟ, ಅದು ಕೂಡ ಓಪನ್. ರೈಟ್ ಶಾಸ್ತಾರ ನೆಲ್ಯಾಡಿ.
ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ತಿಮ್ಮಪ್ಪಗೌಡ ಬೈತ್ರೋಡಿ ಇವರ ಅಧ್ಯಕ್ಷತೆಯಲ್ಲಿ ಸೂರ್ಯನಾರಾಯಣ ಜೋಗಿತಾಯ, ಸತೀಶ್ ಕೆಎಸ್, ಪುರಂದರಗೌಡ ಡೆಂಜ, ಸೀತಾರಾಮಗೌಡ ಕಾನಮನೆ, ಬಾಲಕೃಷ್ಣಗೌಡ ಹಾರ್ಪಳ, ರವಿಚಂದ್ರ ಹೊಸಕಲು ಮೊದಲಾದವರು ಪಾಲ್ಗೊಂಡಿದ್ದರು.